Health is not valued till sickness comes. ವರ್ಷಕ್ಕೊಂದು ಹೆಲ್ತ್ ಚೆಕಪ್ ಕಡ್ಡಾಯ ಅಂತ ಗೊತ್ತಿದ್ರು we tend to ignore. ಒಂದಷ್ಟು statistics related to health which might shock you ಹೀಗಿದೆ ನೋಡಿ. Which is ethical, gives best in class service ಹಾಗೂ ಟೆಸ್ಟ್ಸ್ಗಳು ಕೈಗೆಟುಕೋ ಬೆಲೆಯಲ್ಲಿ ನಮಗೆ ಸಿಗಬೇಕು, ರೈಟ್? ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರೋ ಟೆಸ್ಟ್ಸ್ಗೆ ನೀವು ಪ್ರಿಸ್ಕ್ರಿಪ್ಷನ್ನ ವಾಟ್ಸ್ಆಪ್ ಅಲ್ಲಿ ಶೇರ್ ಮಾಡಬಹುದು. ಅದರ್ವೈಸ್ ಡೈರೆಕ್ಟ್ ಆಗಿ ನಿಮ್ಗೆ ಯಾವ ಟೆಸ್ಟ್ಸ್ ಬೇಕು ಹೇಳಿ, ಡೀಟೇಲ್ಸ್ ಕೊಟ್ಟಾದ್ಮೇಲೆ ಆನ್ಲೈನ್ ಪೇಮೆಂಟ್ ಮಾಡಿ. ಇನ್ನು ಈ ಡೀಟೇಲ್ಸ್ ಎಂಟ್ರಿಗೆ ಅಂತ ಲ್ಯಾಬ್ಗೆ ಹೋಗುತ್ತೆ. ಲ್ಯಾಬ್ ಅಲ್ಲಿ ಯಾವ್ಯಾವ ಟೆಸ್ಟ್ಸ್ ಮಾಡಿಸ್ಬೇಕು ಅನ್ನೋ ಡೀಟೇಲ್ಸ್ ಎಂಟರ್ ಆದ್ಮೇಲೆ ಬಾರ್ ಕೋಡ್ ಸ್ಟಿಕ್ಕರ್ಸ್ ಜನರೇಟ್ ಆಗುತ್ತೆ to make sure sample doesn't get mixed up. Well, sample collect ಮಾಡೋ ಪರ್ಸನ್ಗೆ ಬಿಲ್ ಅಂಡ್ ಬಾರ್ ಕೋಡ್ ನ ಹ್ಯಾಂಡ್ ಓವರ್ ಮಾಡ್ತಿದ್ದ ಹಾಗೆ ಅವರು ಫುಲ್ಲಿ ಎಕ್ವಿಪ್ಡ್ ಕಿಟ್ ನೊಂದಿಗೆ ಅಸೈನ್ಡ್ ಅಡ್ರೆಸ್ ನ ವಿಸಿಟ್ ಮಾಡ್ತಾರೆ for sample collection. So location reach ಆಗ್ತಿದ್ದ ಹಾಗೆ ಏನೇನ್ ಟೆಸ್ಟ್ಸ್ ಬೇಕು ಅಂತ ಮತ್ತೊಮ್ಮೆ ರೀಕನ್ಫರ್ಮ್ ಮಾಡಿಕೊಂಡು ಪೇಮೆಂಟ್ ರೆಸಿಪ್ಟ್ ನ ಪೇಷಂಟ್ ಕೊಟ್ಟು ಬಾರ್ ಕೋಡ್ಸ್ ನ ಸ್ಯಾಂಪಲ್ ಕಲೆಕ್ಷನ್ ಟ್ಯೂಬ್ಸ್ಗೆ ಅವ್ರ ಮುಂದೆನೆ ಅಂಟಿಸ್ತಾರೆ. ನೆಸೆಸರಿ ಗ್ಲವ್ಸ್, ನೀಡಲ್ಸ್ ಈ ಎಲ್ಲವನ್ನ ಅವ್ರ ಮುಂದೆನೆ ಓಪನ್ ಮಾಡಿ samples will be drawn and ಇದನ್ನ ಸೇಫ್ ಆಗಿ ಬಯೋಹಜಾರ್ಡ್ ಬಾಕ್ಸ್ ಅಲ್ಲಿ ಪ್ಲೇಸ್ ಮಾಡ್ತಾರೆ. ಮೆಡಿಕಲ್ ವೇಸ್ಟ್ ನ ಅವ್ರು ತಂದಿರೋ ಕಿಟ್ ಅಲ್ಲೇ ಸೆಪರೇಟ್ ಕಂಟೈನರ್ ಅಲ್ಲಿ ವಾಪಸ್ ಕಳಿಸ್ತಾರೆ. ಆ ಲಿಂಕ್ ಮೂಲಕ ರಿಪೋರ್ಟ್ ನ ನೀವು ಕೂತಲ್ಲೇ ಡೌನ್ಲೋಡ್ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಡಾಕ್ಟರ್ ವಿಸಿಟ್ ಟೈಮ್ ಅಲ್ಲಿ ಡೈರೆಕ್ಟ್ ಆಗಿ ಸೆಂಟರ್ ಬಂದು ಸಹ ರಿಪೋರ್ಟ್ಸ್ ಕಲೆಕ್ಟ್ ಮಾಡ್ಕೋಬಹುದು. ಓ ಎಸ್, ಪದ್ಮಶ್ರೀ ಡಯಾಗ್ನೋಸ್ಟಿಕ್ಸ್ ಒಂದು ಪಾಲಿಕ್ಲಿನಿಕ್ ಸೆಟಪ್ ಆಗಿರೋದ್ರಿಂದ top doctors of all department. Shri Diagnostics, Vijayanagara.